ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದಿನ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿಶ್ವನಮ್ಮ ಹೊರಡಬೇಕಾದ್ರೆ ವಿಶ್ವನ ಹತ್ರ ವಿಶ್ವ ವೇದನ ಹುಷಾರು ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಅಮ್ಮ ನೀವು ವೇದನ ಬಗ್ಗೆ ಯೋಚನೆ ಮಾಡಬೇಡ, ಅವಳನ್ನು ನಾನು ಜಾಗೃತಿಯಾಗಿ ನೋಡ್ಕೊಳ್ತೀನಿ, ಇನ್ಮೇಲೆ ವೇದ ನನ್ನ ಜವಾಬ್ದಾರಿ ಅಂತ ಹೇಳಿದಾಗ ವಿಶ್ವನಮ್ಮನಿಗೆ ಶಾಕ್ ಆಗುತ್ತೆ. ಆವಾಗ ಮತ್ತೆ ವಿಶ್ವ ಹೇಳ್ತಾನೆ, ಅಮ್ಮ ಅಂದರೆ ಹಾಗಲ್ಲ, ಇನ್ಮೇಲೆ ಅವಳ ಮೈ ಮೇಲೆ ರೌಡಿಗಳ ನೆರಳು ಕೂಡ ಬೀಳದೇ ಇರುವಾಗೆ ನಾನು ನೋಡ್ಕೊಳ್ತೀನಿ ಅಂತ ಹೇಳಿದೆ ಅಷ್ಟೇ ಅಂತ ಹೇಳಿದಾಗ, ಸರಿ ವಿಶ್ವ ಊಟಕ್ಕೆ ಮನೆಗೆ ಬರ್ತೀಯ ಕೇಳಿದಾಗ ವಿಶ್ವ ಹೇಳ್ತಾನೆ, ಹ್ಞೂ ಅಮ್ಮ ನನಗೆ ನಿನ್ನ ಪ್ರಸಾದ ತಿಂದಿಲ್ಲ ಅಂತ ಹೇಳಿದರೆ ಹಸುನೇ ಈಗಲ್ಲ, ನಾನು ಊಟಕ್ಕೆ ಬರ್ತೀನಿ, ತಂಬುಳಿ ಮಾಡಿಡಮ್ಮ ನಾ ಬರ್ತೀನಿ ಅಂತ ಹೇಳಿದಾಗ ವಿಶ್ವನಮ್ಮ ಸರಿ ಆಯಿತು ಅಂತ ಹೇಳಿ ಹೊರಡ್ತಾರೆ. ವಿಶ್ವ ಮತ್ತೆ ಒಳಗಡೆ ಬಂದು, ರೀ ಧನ್ರಾಜ್ ಮೇಡಮ್ ಸುಮ್ಮನೆ ಕುತ್ಕೊಂಡಿದ್ದಾರಲ್ಲ, ಅವರಿಗೆ ಟೀ ಕಾಫಿ ಏನಾದರೂ ಕೊಡಬೇಕಂತ ಗೊತ್ತಿಲ್ವ ನಿಮಗೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅಯ್ಯೋ ಸರ್ ನನಗದೆಲ್ಲ ಬೇಡ ಅಂತ ಹೇಳಿದಾಗ ವಿಶ್ವ ಅಂದ್ಕೊಳ್ತಾನೆ, ಅದು ಹೇಗಾಗುತ್ತೆ ವೇದವರೇ, ನಿಮ್ಮನ್ನು ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ, ಹಾಗೆ ಫಸ್ಟ್ ಟೈಮ್ ಮಾತಾಡ್ತಾ ಇದ್ದೀನಿ, ನೀವು ನನ್ನ ಮನೇನ ನನ್ನ ಮನನ ಬೆಳಗೋ ದೇವತೆ, ನಿಮ್ಮನ್ನು ನಾನು ಹಾಗೆ ಕಳಿಸ್ಕೊಟ್ರೆ ಸರಿಯಾಗುತ್ತಾ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಿರ್ಬೇಕಾದ್ರೆ ವೇದ ಹೇಳ್ತಾಳೆ, ಸರ್ ಸರಿ ಸರ್, ನೀವು ನನ್ನನ್ನು ಇಲ್ಲಿಗೆ ಯಾಕೆ ಕರೆಸಿದ್ದೀರಾ ಅಂತ ಗೊತ್ತಿಲ್ಲ, ಸ್ವಲ್ಪ ಹೇಳ್ತೀರಾ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಹ್ಞೂ ರೀ, ಅದು ನಿಮಗೆ ತೊಂದರೆ ಕೊಟ್ಟ ಒಂದಿಷ್ಟು ರೌಡಿಗಳನ್ನು ನಾನು ಒಳಗಡೆ ಹಾಕಿದ್ದೀನಿ, ಏನಿಂದ ನೀವು ಒಂದು ಲೆಟರಲ್ಲಿ ಇವ್ರ ಬಗ್ಗೆ ಒಂದು ಕಂಪ್ಲೇಂಟ್ ಮಾಡಿಕೊಟ್ರೆ ಸಾಕು, ಉಳಿದಿದ್ದನ್ನು ನಾನು ನೋಡ್ಕೊಳ್ತೀನಿ ಅಂತ ಹೇಳಿದಾಗ ವೇದ ವಿಕ್ರಮ್ ಕಡೆ ನೋಡ್ತಾಳೆ. ಆವಾಗ ವಿಶ್ವ ಹೇಳ್ತಾನೆ, ಅದ್ರ ಬಗ್ಗೆ ನೀವು ಯೋಚನೆ ಮಾಡಬೇಡಿ, ಅದು ಒಂದು ರೀತಿ ಮುಚ್ಚು, ಅದನ್ನು ನಾನು ಹೇಗೆ ಕುಲುಮೆ ಮಾಡಬೇಕು ಅಂತ ನನಗೆ ಗೊತ್ತು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ರೀ ಇನ್ಸ್ಪೆಕ್ಟರ್, ಈ ವಿಕ್ರಮ್ ಕರ್ಗೋಗಿ ಮಂಜಲ್ಲ, ಉರಿಯುವ ಪಂಜು, ನನ್ನ ಕರ್ಗಿಸ್ತೀನಿ ಅಂತ ಬಂದವರೆಲ್ಲ ಕರ್ಗಿ ಹೋಗಿದ್ದಾರೆ, ಹಾಗೆ ನೀವು ಸ್ವಲ್ಪ ಜಾಗೃತಿಯಾಗಿರಿ ಆಯಿತಾ ಅಂತ ಹೇಳಿದಾಗ ವಿಶ್ವನಿಗೆ ಕೋಪ ಬಂದು ಅಯ್ಯೋ ನಿನ್ನ ಅಂತ ಹೇಳಿ ಲಾಠಿ ತಗೊಂಡು ಹೊಡಿಬೇಕು ಅಂತ ಹೇಳಿ ಬೆನ್ನಿಗೆ ಬಾರಿಸ್ತಾನೆ. ಆವಾಗ ವೇದ ಅಯ್ಯೋ ಸರ್ ಬಿಡಿ ಸರ್ ಪ್ಲೀಸ್ ಸರ್ ಅಂತ ಕೂಗ್ತಿರ್ಬೇಕಾದ್ರೆ ಅವನ ಕೈಯಲ್ಲಿರುವ ಲಾಟಿನೇ ತುಂಡಾಗಿ ಬಿಡುತ್ತೆ. ಆವಾಗ ವಿಕ್ರಮ್ಗೆ ನಗು ಬಂದು ನಗಾಡ್ತಾನೆ. ನಂತರ ಹೇಳ್ತಾನೆ, ನಿಮಗೆ ಮೋಸ್ಟ್ಲಿ ಲಾಠಿ ಪ್ರಯೋಗ ಹೇಗೆ ಮಾಡಬೇಕು ಅಂತ ಇನ್ನೂ ಸರಿಯಾಗಿ ತಿಳ್ಕೊಂಡಿಲ್ಲ ಅನಿಸುತ್ತೆ, ಒಂದು ಕೆಲಸ ಮಾಡಿ, ನಾನು ಇಲ್ಲೇ ಇರ್ತೀನಿ, ಅಲ್ಲಿ ತನಕ ನೀವು ಮತ್ತೆ ಪುನಃ ಹೋಗಿ ಲಾಟಿನ ಹೇಗೆ ಪ್ರಯೋಗ ಮಾಡಬೇಕು ಅಂತ ಹೇಳಿ ಟ್ರೈನ್ ತಗೊಂಡು ಬನ್ನಿ ಆಯಿತಾ, ನಾನು ಇಲ್ಲೇ ಇರ್ತೀನಿ, ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳಿ ಗೇಲಿ ಮಾಡ್ತಾನೆ. ಮತ್ತೆ ಹೇಳ್ತಾನೆ, ಏ ಬೇತಾಳ, ಈ ಒಂದು ನೆಕ್ಸ್ಟ್ ಮೂವಿ ಏನು ಗೊತ್ತುಂಟಾ, ಕೈಯಲ್ಲಿರುವ ಗನ್ನನ್ನು ನನ್ನ ನೆತ್ತಿ ಮೇಲೆ ಇಡೋದು ಅಲ್ವಾ ಇನ್ಸ್ಪೆಕ್ಟರ್, ಇಡ್ರಿ ನೆತ್ತಿ ಮೇಲೆ ಇಡ್ರಿ ನಿಮ್ಮ ಗನ್ನನ್ನು, ನಿಮಗೆ ನಿಮ್ಮ ಕೈಯಲ್ಲಿ 6 ಬುಲೆಟ್ ಇರುವ ಗನ್ ಮಾತ್ರ ಇದೆ, ಆದರೆ 6 ಕಿಲೋಮೀಟರ್ನ 600 ಮೀಟರ್ ಸ್ಪೀಡ್ನಲ್ಲಿ ಓಡುವ ಈ ವೀರ ವಿಕ್ರಮ್ ಬಗ್ಗೆ ಇನ್ನೂ ನಿಮಗೆ ಗೊತ್ತಿಲ್ಲ, ಸ್ವಲ್ಪ ತಿಳ್ಕೊಳ್ಳಿ ಆಯಿತಾ, ಇನ್ನೂ ಸ್ವಲ್ಪ ಸ್ಟಡಿ ಮಾಡಿ ಆಯಿತಾ ಅಂತ ಹೇಳಿ ವಿಕ್ರಮ್ ಹೇಳ್ತಾನೆ. ಆವಾಗ ವಿಶ್ವನಿಗೆ ಇನ್ನೂ ಕೋಪ ಬಂದು ಕೈಯಲ್ಲಿರುವ ಗನ್ನನ್ನು ವಿಕ್ರಮ್ ನೆತ್ತಿ ಮೇಲೆ ಇಡ್ತಾನೆ. ಈ ಕಡೆ ವೀರ್ ಮತ್ತು ತಮ್ಮಂದರು ಕಾರ್ನಲ್ಲಿ ಹೋಗ್ತಾ ಇರಬೇಕಾದ್ರೆ ವಿಶ್ವನಮ್ಮ ಹೋಗ್ತಾ ಇರುವ ಕಾರ್ಗೆ ಅಡ್ಡ ಬರ್ತಾರೆ. ಆವಾಗ ವಿಶ್ವನ ವಿಶ್ವನ ಅಮ್ಮನ ಡ್ರೈವರ್ ಹೇಳ್ತಾರೆ, ರೀ ನಿಮಗೆ ಕಣ್ ಕಾಣಿಸಲ್ವಾ ಅಂತ ಗಾಡಿಯಿಂದ ಇಳಿದು ಹೇಳಿದಾಗ ವಿಶ್ವನ ತಮ್ಮಂದ್ರು ಬಂದು, ಅಯ್ಯೋ ನಿನ್ನ ಗಾಡಿಗೆ ಅಡ್ಡ ಬಂದಿದ್ದು ಅಲ್ಲದೆ ನಮ್ಮನ್ನೇ ಕಣ್ ಕಾಣಿಸಲ್ಲ ಅಂತ ಹೇಳ್ತೀರಾ, ಈ ಊರಲ್ಲಿ ನಮಗೆ ಎದುರು ಮಾತಾಡೋ ಧೈರ್ಯ ನಿಮಗೆ ಎಷ್ಟಿದೆ ಅಂತ ಹೇಳಿ ಕೈಯನ್ನು ಎತ್ತಿದಾಗ ಗಾಡಿಯಲ್ಲಿರುವ ಅಮ್ಮ ಹೇಳ್ತಾರೆ, ಅಯ್ಯೋ ಒಂದು ನಿಮಿಷ ತಾಳಪ್ಪ ಅಂತ ಹೇಳಿ ಕಾರ್ನಿಂದ ಇಳ್ಕೊಂಡು ಹೋದಾಗ ವೀರ್ಗೆ ಅವರನ್ನು ನೋಡಿ ತುಂಬಾ ಶಾಕ್ ಆಗುತ್ತೆ. ನಂತರ ವೀರ್ ತಮ್ಮ ಹೇಳ್ತಾನೆ, ಅಮ್ಮ ಇವನು ಏನೇ ಅಂತ ಹೇಳಿದೆ ಗೊತ್ತಾ, ನಮಗೆ ಕಣ್ ಕಾಣಿಸಲ್ಲ ಅಂತ ಹೇಳ್ತಾನೆ, ಎಷ್ಟು ಧೈರ್ಯ ಇವನಿಗೆ ಅಂತ ಹೇಳಿ ಮತ್ತೆ ಹೊಡಿಬೇಕು ಅಂತ ಕೈ ಎತ್ತಷ್ಟರಲ್ಲಿ ವೀರ್ ಬಂದು, ಏ ಬರ ಒಂದು ನಿಮಿಷ ಅಂತ ಹೇಳಿ ಗಾಡಿಯಿಂದ ಇಳಿದು ವಿಶ್ವನ ಅಮ್ಮನ ಹತ್ರ ಬರ್ತಾನೆ. ಬಂದು ಹತ್ರದಿಂದ ಅಮ್ಮನ ನೋಡಿದಾಗ ವೀರ್ಗೆ ತುಂಬಾ ಶಾಕ್ ಆಗುತ್ತೆ. ಹಾಗೆ ಮನಸ್ಸಿನಲ್ಲಿ ಕೂಡ ಒಂದು ರೀತಿ ಬೇಜಾರಾಗುತ್ತೆ. ಆದರೆ ಒಂದು ಮಾತನಾಡದೆ ತಮ್ಮನ ಹತ್ರ ಬನ್ನಿ ಹೋಗೋಣ, ಸ್ವಲ್ಪ ನಮಗೆ ಅರ್ಜೆಂಟ್ ಕೆಲಸ ಇದೆ ಅಲ್ವಾ, ಇಲ್ಲಿ ಸುಮ್ಮನೆ ರಗಳೆ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ ತಮ್ಮಂದ್ರನ್ನ ಕರ್ಕೊಂಡು ಹೋಗ್ತಾನೆ. ಆದರೆ ವೀರ್ಗೆ ಮಾತ್ರ ಅಮ್ಮನ್ನೇ ನೋಡ್ತಾನೆ, ಅದೇ ಯೋಚನೆಯಲ್ಲಿರ್ತಾನೆ. ಈ ಕಡೆ ವಿಶ್ವನಮ್ಮ ಗಾಡಿಯಲ್ಲಿ ಹತ್ಕೊಂಡಾಗ ಡ್ರೈವರ್ ಹತ್ರ ಕೇಳ್ತಾನೆ, ಅಲ್ಲ ಈ ಊರಿನಲ್ಲಿ ಬರೀ ಇಂಥವರೇ ತುಂಬಿಕೊಂಡಿದ್ದಾರಾ, ಅಲ್ಲ ಇವರಿಗೆ ಅಪ್ಪ ಅಮ್ಮ ಅಂಥವ್ರು ಯಾರೂ ಇಲ್ವಾ, ಅಥವಾ ಇದ್ದರೂ ಇವರಿಗೆ ಬುದ್ಧಿ ಹೇಳುತ್ತಿಲ್ವಾ ಅಂತ ಹೇಳಿದಾಗ ಡ್ರೈವರ್ ಹೇಳ್ತಾರೆ, ಅಯ್ಯೋ ಬಿಡ್ರಿ ಮೇಡಮ್, ಅಪ್ಪ ಅಮ್ಮ ಬುದ್ಧಿ ಹೇಳಲಿಕ್ಕೆ ಇಂಥವ್ರು ಅಪ್ಪ ಅಮ್ಮ ನೆರಳಲ್ಲಿ ಎಲ್ಲಿ ಬೆಳೀತಾರೆ, ಅಪ್ಪ ಅಮ್ಮ ಇದ್ದರೂ ಸಹಿತ ಅವ್ರು ಹೇಳಿದ ಮಾತನ್ನು ಕೇಳೋದಿಲ್ಲ, ಇಲ್ಲ ಅಂದರೆ ಇಂಥ ಮಕ್ಕಳು ಹುಟ್ಟಿದಾರಲ್ಲ ಅಂತ ಹೇಳಿ ಅವರೇ ಇವರನ್ನ ಬಿಟ್ಟು ಹೋಗ್ತಾರೆ ಅಂತ ಹೇಳಿದಾಗ ವಿಶ್ವನಮ್ಮನಿಗೆ ತುಂಬಾ ಬೇಜಾರಾಗಿ ಅವರ ಹಿಂದಿನ ಘಟನೆಗಳನ್ನು, ಮಕ್ಕಳನ್ನ ಬಿಟ್ಟು ಹೋಗಿರೋ ಘಟನೆಗಳನ್ನು ನೆನ್ಪು ಮಾಡ್ಕೊಳ್ತಾ ಮನಸ್ಸಿಗೆ ಬೇಜಾರು ಮಾಡ್ಕೊಳ್ತಾರೆ. ಈ ಕಡೆ ವಿಶ್ವ ವಿಕ್ರಮ್ ತಲೆಗೆ ಗನ್ನನ್ನು ಇಟ್ಟು, ಹೆಚ್ಚು ಅಧಿಕ ಪ್ರಸಂಗ ಮಾಡಿದರೆ ನನ್ನ ಕೈಯಲ್ಲಿರುವ ಗನ್ನಿನಿಂದ ಒಂದೇ ಒಂದು ಬುಲೆಟು ನಿನ್ನ ದೇಹಕ್ಕೆ ಸೀಳಿ ನಿನ್ನ ಬಾಡಿ ಪೋಸ್ಟ್ ಮಾರ್ಟಮ್ ಆಗಿಬಿಡುತ್ತೆ ಕಣೋ, ಸುಮ್ಮನೆ ಮುಚ್ಕೊಂಡಿರು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಹೌದಾ, ಹಾಗಾದರೆ ಹಾಗೆ ಮಾಡು ನೋಡೋಣ ಅಂತ ಹೇಳಿದಾಗ ವಿಶ್ವ ಮತ್ತೆ ಸುಟ್ಟಾಕ್ಬಿಡ್ತೀನಿ ಅಂತ ಹೇಳಿ ಕೂಗ್ತಾನೆ. ಆವಾಗ ವಿಕ್ರಮ್ ಮತ್ತೆ ಹಾಗಾದರೆ ಓಕೆ ಮಾರಾಯ ಸುಟ್ಟು ಹಾಕು ಅಂತ ಹೇಳಿದಾಗ ವೇದ್ಗೆ ಟೆನ್ಷನ್ ಆಗಿ, sir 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 please sir please ಅವ್ರನ್ನ ಬಿಟ್ಬಿಡಿ ಸರ್, ಇದರಲ್ಲಿ ಅವ್ರದ್ದು ಏನೂ ತಪ್ಪಿಲ್ಲ, ನೀವು ಮತ್ತೆ ಒಳಗಡೆ ಹಾಕಿದ್ರಲ್ಲ ಆ ಗೂಂಡಗಳು ನನಗೆ ರೇಗಿಸಿದ್ದು, ಅವರು ನನಗೆ ತೊಂದರೆ ಕೊಟ್ಟಿದ್ದು, ಆದರೆ ಇವರು ಬಂದು ನನ್ನನ್ನು ಕಾಪಾಡಿದ್ದು, ಇವರಿಂದ ನನಗೆ ಯಾವ ಸಮಸ್ಯೆನೂ ಆಗಿಲ್ಲ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಓ ಹಾಗಾದರೆ ಇದರಲ್ಲಿ ಗುಡ್ಡು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನನಗೆ ಗುಡ್ಡು ಗೊತ್ತು ಬ್ಯಾಡು ಗೊತ್ತು ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಓ ಹೌದಾ, ಹಾಗಾದರೆ ಇದರಲ್ಲಿ ನಿಂದು ಏನೂ ತಪ್ಪು ಇಲ್ಲದೆ ಇರಬಹುದು, ಆದರೆ ನಿನ್ನಿಂದ ತುಂಬ ಜನರಿಗೆ ಪ್ರಾಬ್ಲಮ್ ಆಗಿದೆ, ಅದಕ್ಕೋಸ್ಕರ ಆದರೂ ನಿನ್ನ ವಿರುದ್ಧ ನಾನು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಳ್ಳೇಬೇಕು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಹಾಗಾದರೆ ಅವರಿಂದ ಕಂಪ್ಲೇಂಟ್ ಬಿಡಿಸ್ಕೋ, ಕಂಪ್ಲೇಂಟ್ ಬಿಡಿಸ್ಕೋ, ಏನು ಪರ್ಸ್ನಲ್ ರಿವೆಂಜಾ, ಒಂದು ಕೆಲಸ ಮಾಡು, ಪರ್ಸ್ನಲ್ ರಿವೆಂಜ್ ಇದ್ದರೆ ನೀನು ಹಾಕ್ಕೊಂಡಿದ್ಯಲ್ಲ ಕಾಕಿ, ಆ ಕಾಕಿನ ಬಿಚ್ಚಿಬಿಟ್ಟು ನನ್ನ ಎದುರಿಗೆ ಬಾ, ಆವಾಗ ಪರ್ಸ್ನಲ್ ರಿವೆಂಜ್ ತೀರಿಸ್ಕೊಳ್ಳುವ ಆಯಿತಾ, ಎರಡು ಗುನ್ನ ಒಂದು ಬನ್ನ ಏನಂತೀಯಾ ಅಂತ ವಿಕ್ರಮ್ ಹೇಳಿದಾಗ ವೇದ ಹೇಳ್ತಾಳೆ, ಸರ್ ಸರ್ ಪ್ಲೀಸ್ ಸರ್ ಅವರನ್ನು ನನಗೋಸ್ಕರ ಆದರೂ ಬಿಟ್ಬಿಡಿ ಸರ್ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಸರಿ ಹಾಗಾದರೆ ನಿಮ್ಮ ಮುಖ ನೋಡಿಕೊಂಡು ನಾನು ಇವನ್ನ ಸುಮ್ಮನೆ ಬಿಡ್ತಾ ಇದ್ದೀನಿ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಯಾಕೆ ಹುಡುಗಿ ಚೆನ್ನಾಗಿದ್ದಾಳೆ ಅಂತನಾ, ಓ ಇಷ್ಟು ದಿನ ಈ ಸ್ಟೇಷನ್ಗೆ ಬರೀ ಎಣ್ಣೆ ಪಾರ್ಟಿಗಳು ಅಷ್ಟೇ ಬರ್ತಾಯಿದ್ರು, ಆದರೆ ಇವಾಗ ಜ್ವಲ್ ಪಾರ್ಟಿ ಕೂಡ ಅಂತ ಹೇಳ್ತಿರ್ಬೇಕಾದ್ರೆ ವಿಶ್ವಗೆ ಕೋಪ ಬಂದು ಅದೇ ಗನ್ನಿಂದ ವಿಕ್ರಮ್ ತಲೆಗೆ ಬಾರಿಸ್ತಾನೆ. ಆವಾಗ ವಿಕ್ರಮ್ ಹಣೆಯಲ್ಲಿ ರಕ್ತ ಬರುತ್ತೆ. ವಿಕ್ರಮ್ಗೆ ಅದನ್ನು ನೋಡಿ ತುಂಬಾ ಕೋಪ ಬಂದು ವಿಶ್ವನ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾನೆ.
ಈ ಕಡೆ ವಿಶ್ವನಮ್ಮ ಮನೆ ಬೀಗ ಓಪನ್ ಮಾಡಬೇಕು ಅಂತ ಹೇಳಿ ಬೀಗ ಓಪನ್ ಮಾಡಿದಾಗ ಓಪನ್ ಆಗದೆ ಇರೋದನ್ನು ನೋಡಿ, ಅರೆ ಇದೇನು ಒಳಗಡೆ ಇನ್ಯಾರೋ ಇದ್ದಾರಲ್ಲ ಅಂತ ಹೇಳಿ ಡೋರ್ ಬಡಿದಾಗ ಒಂದು ಹುಡುಗಿ ಬಂದು ಓಪನ್ ಮಾಡ್ತಾರೆ. ನಂತರ ವಿಶ್ವನಮ್ಮನಿಗೆ ತುಂಬಾ ಖುಷಿ ಆಯಿತು. ಖುಷಿಯಾಗಿ, ಅರೆ ಮಗಳೇ ಎಷ್ಟೊತ್ತಿಗೆ ಬಂದಿದ್ದೀಯಾ, ನನಗೆ ಹೇಳದೆ ಬಂದಿದೆಯಲ್ಲ, ಸರ್ಪ್ರೈಸ್ ಆಗಿ ಮಾಡಿದೆ ಬಂದಿದ್ದೆಯಲ್ಲ ಅಂತ ಹೇಳಿದಾಗ ಆ ಹುಡುಗಿ ಹೇಳ್ತಾಳೆ, ಹ್ಞೂ ಅಮ್ಮ, ನಾನು ಹೇಳಿ ಬಂದಿದ್ದರೆ ನಿನಗೆ ಸರ್ಪ್ರೈಸ್ ಆಗ್ತಿತ್ತಾ? ಅದು ಅಲ್ಲದೆ ನಾನು ಹೇಳಿ ಬಂದಿದ್ದರೆ ನೀನು ಬಿಸಿಬೇಳೆಬಾತು, ಪಲಾವು, ಪಾಯಸ ಅಂತ ಹೇಳಿ ಏನಾದರೂ ಮಾಡ್ತಾ ಇರ್ತಿದ್ದೀಯಾ, ಸುಮ್ಮನೆ ಸುಸ್ತು ಮಾಡ್ಕೊಳ್ತೀಯ, ಅದಕ್ಕೋಸ್ಕರ ನಾನು ಹೇಳದೆ ಸರ್ಪ್ರೈಸ್ ಆಗಿ ಬಂದುಬಿಟ್ಟೆ ಅಂತ ಹೇಳಿದಾಗ, ಹ್ಞೂ ವೈಶು, ನೀ ಬಂದಿದ್ದು ನನಗೆ ತುಂಬ ಖುಷಿ ಆಯಿತು, ಆದರೆ ಲೇಟ್ ಆಗುತ್ತೆ ಅಂತ ಏನು ಹೇಳ್ತಿದ್ಯಲ್ಲ, ನೀನು ಮೊದಲೇ ಹೇಳಿದರೆ ಎಷ್ಟು ಖುಷಿ ಪಡ್ತಿದ್ವಿ ನಾವು ಅಂತ ಹೇಳಿದಾಗ, ಇಲ್ಲಮ್ಮ ಲೇಟ್ ಆಗುತ್ತೆ ಅಂತ ಹೇಳಿದೆ, ಬಟ್ ಬರಬೇಕು ಅಂತ ಹೇಳಿ ಅನಿಸ್ತು, ಅದಕ್ಕೆ ಬಂದೆ ಅಂತ ಹೇಳಿದಾಗ ಅಮ್ಮ ಹೇಳ್ತಾರೆ, ಹ್ಞೂ ವೈಶು, ಮತ್ತೆ ಹೇಗೆ ಅಮ್ಮನ ಅಣ್ಣನ ಬಿಟ್ಟಿರ್ಲಿಕ್ಕಾಗತ್ತೆ, ಅಮ್ಮ ಅಣ್ಣನ ನೋಡಬೇಕು ಅನಿಸ್ತು ಅದಕ್ಕೆ ಬಂದೆ ಅಲ್ವಾ ಅಂತ ಹೇಳಿದಾಗ, ಅಮ್ಮನ ನೋಡಬೇಕು ಅನಿಸ್ತೆ ಅಷ್ಟೇ ಅಣ್ಣ, ಆದರೆ ಅಣ್ಣನ ನೋಡಬೇಕು ಅಂತ ನನಗೆ ಅನಿಸಿಲ್ಲ ಅಂತ ಹೇಳಿದಾಗ ಅಮ್ಮ ಹೇಳ್ತಾರೆ, ಯಾಕೆ ವೈಶು, ನಿನ್ನ ಅಣ್ಣನಿಗೆ ನೀನಂದರೆ ಎಷ್ಟು ಪ್ರೀತಿ ಗೊತ್ತಾ, ನೀನು ಮಾತ್ರ ಈ ರೀತಿ ಮಾತಾಡ್ತಿದ್ದೀಯಲ್ಲ ಅಂತ ಹೇಳಿದಾಗ ವೈಶು ಹೇಳ್ತಾಳೆ, ಹೌದಮ್ಮ, ಅಣ್ಣನಿಗೆ ನನ್ನ ಮೇಲೆ ಪ್ರೀತಿ ಇದೆ, ಆದರೆ ನನಗೆ ಅಣ್ಣನ ಮೇಲೆ ಬೇಜಾರು ಅಷ್ಟೇ, ಬಿಡು ಆ ವಿಷಯ ಬಿಟ್ಟಾಕು, ಅಣ್ಣ ಎಷ್ಟು ಕೆಟ್ಟವನು ಅಂತ ಹೇಳಿದರೆ ನೀನು ನಂಬೋದೇ ಇಲ್ಲ, ಅವ್ನು ಹೇಗೆ ಅಂತ ಹೇಳಿ ನನಗೆ ಮಾತ್ರ ಗೊತ್ತು ಅಂತ ಹೇಳಿ ವೈಶು ಹೇಳ್ತಾಳೆ. ಅಂದರೆ ವಿಶ್ವನಮ್ಮನಿಗೆ ವಿಶ್ವ ಮತ್ತು ವೈಷ್ಣವಿ ಅಂತ ಹೇಳಿ ಇಬ್ಬರು ಅವಳಿ ಜವಳು ಮಕ್ಕಳು ಅಂತ ಅನಿಸುತ್ತೆ ಇದರಲ್ಲಿ. ನಂತರ ವೈಶು ಹೇಳ್ತಾಳೆ, ಸರಿ ಅಮ್ಮ, ನನಗೆ ಈ ಊರಿಗೆ ಬಂದಾಗ ನನಗೆ ಹೊಸದಾಗಿ ಬಂದಿರೋ ಥರ ಅನಿಸ್ತಾನೇ ಇರಲಿಲ್ಲ, ನನಗೆ ಇಲ್ಲಿ ಬಂದ ತಕ್ಷಣ ಯಾವುದೋ ಪರಿಚಯದ ಗಾಳಿ ಆ ಥರ ಅನಿಸ್ತು ಅಮ್ಮ, ನನಗೆ ತುಂಬ ಖುಷಿ ಆಯಿತು. ಸರಿ, ನಿನಗೇನಾದರೂ ಈ ಊರು ಫಸ್ಟಿಗೆ ಗೊತ್ತಿತ್ತಾ ಅಥವಾ ನಿನ್ನ ತವರೂರು ಏನಾದರೂ ಅಂತ ಹೇಳಿದಾಗ ವಿಶ್ವನ ಅಮ್ಮನಿಗೆ ಶಾಕ್ ಆಗಿ, ಇಲ್ಲ ಕಣೆ ಹಾಗೇನಿಲ್ಲ ಅಂತ ಹೇಳಿ ಶಾಕ್ನಿಂದನೇ ಉತ್ತರ ಕೊಡ್ತಾಳೆ. ಈ ಕಡೆ ವೀರ್ ಮತ್ತು ವೀರ್ ಲಾಯರ್ನ ಕರ್ಕೊಂಡು ಹಾಗೆ ತಮ್ಮಂದ್ರ ಜೊತೆ ಸ್ಟೇಷನ್ಗೆ ವಿಕ್ರಮ್ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಬಂದಿರ್ತಾನೆ. ಲಾಯರ್ ಹೇಳ್ತಾರೆ, ಸರ್ ಕಂಪ್ಲೇಂಟು FIR ಏನಾದ್ರು ಹಾಕಿ ಇದೆಯಾ ಅಂತ ಕೇಳಿದಾಗ ವಿಶ್ವ ಹೇಳ್ತಾನೆ, ಇಲ್ಲ ಹಾಗೇನಿಲ್ಲ ಅಂತ ಹೇಳಿದಾಗ, ಮತ್ತೇಕೆ ಅವ್ರನ್ನ ಒಳಗಡೆ ಇಟ್ಕೊಂಡಿದ್ದೀಯಾ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಸರ್ ಪ್ಲೀಸ್ ಸರ್ ಅವ್ರನ್ನ ಬಿಟ್ಬಿಡಿ ಅಂತ ಹೇಳಿದಾಗ, ಸರಿ ನಿಮಗೋಸ್ಕರ ನಾನು ಬಿಟ್ಬಿಡ್ತೀನಿ ಅಂತ ಹೇಳಿದಾಗ ಉಳಿದಿರೋ ರೌಡಿಗಳು ಹೇಳ್ತಾರೆ, ಅಣ್ಣ ನಮ್ಮನ್ನು ಬಿಡಿಸಲ್ವಾ ಅಂತ ಹೇಳಿದಾಗ ವೀರ್ ತಮ್ಮ ಹೇಳ್ತಾನೆ, ಅಯ್ಯೋ ನಿನ್ನನ್ನೇಕೆ ಬಿಡಿಸ್ಬೇಕು, ನಿನ್ನಿಂದನೇ ನಮ್ಮ ಅಣ್ಣ ಇವತ್ತು ಜೈಲಿಗೆ ಹೋಗಿದ್ದು ಅಂತ ಹೇಳಿದಾಗ ಆ ರೌಡಿ ಹೇಳ್ತಾನೆ, ನನಗೆ ಡೀಲ್ ಕೊಟ್ಟಿದ್ದೇ ವೀರಣ್ಣ ಅಂತ ಹೇಳಿದಾಗ ಎಲ್ರಿಗೂ ತುಂಬಾ ಶಾಕ್ ಆಗುತ್ತೆ. ಈ ಕಡೆ ವಿಶ್ವನಮ್ಮ ಗಾಬರಿ ಆಗ್ತಿರೋದನ್ನು ನೋಡಿ ವೈಶು ಕೇಳ್ತಾಳೆ, ಅಮ್ಮ ಯಾಕೆ ನಾನೊಂದು ಕ್ಯಾಶುವಲ್ ಆಗಿ ಒಂದು ಪ್ರಶ್ನೆ ಕೇಳಿದರೆ ನೀನು ಇಷ್ಟೊಂದು ಗಾಬರಿಯಾಗಿ ಇಷ್ಟೊಂದು ತಡವರಿಸ್ತಿದ್ದೀಯಲ್ಲ ಯಾಕೆ ಅಂತ ಕೇಳಿದಾಗ, ಮತ್ತೆ ನೀನು ಏನೇನಂತ ಪ್ರಶ್ನೆ ಕೇಳ್ತಿದ್ದೀಯಲ್ಲ, ನಾನು ಹೇಗೆ ಈ ಊರಿಗೆ ಪರಿಚಿತವಳಾಗಿರ್ತೆ, ನನಗೆ ಹೇಗೆ ಈ ಊರು ತವರೂರಾಗಿತ್ತೆ, ನಿನಗೆ ಹೇಗೆ ಹೊಸ್ತು ಈ ಊರು, ನನಗೂ ಹಾಗೆ ಹೊಸ್ತು ಕಣೆ, ನೀನು ಸುಮ್ಮನೆ ಏನೇನೋ ಕೇಳಬೇಡ ಅಂತ ಹೇಳಿ ಕೋಪದಿಂದ ಹೇಳಿದಾಗ ವೈಶು ಮತ್ತೆ ಹೇಳ್ತಾಳೆ, ಅಯ್ಯೋ ಅಮ್ಮ ಬಿಡಮ್ಮ, ನಾನು ಸುಮ್ಮನೆ ಕೇಳಿದೆ ಅಷ್ಟೇ ಹಾಗೆ ಅಂತ ಹೇಳಿದಾಗ, ಹಾಗೆಲ್ಲ ಕೇಳಬಾರ್ದು ಅಷ್ಟೇ, ನಿನಗೆ ಹೇಗೆ ಈ ಊರು ಹೊಸ್ತು ನನಗೂ ಕೂಡ ಹಾಗೆ ಹೊಸ್ತು, ಅದನ್ನು ಬಿಟ್ಟು ನೀನು ಇನ್ನೇನೋ ಏನೇನೋ ಕೇಳ್ತಿದ್ರೆ ನಾನು ಹೇಗಂತ ಆನ್ಸರ್ ಮಾಡಲಿ ವೈಶು ಅಂತ ಕೇಳಿದಾಗ ವೈಶು ಹೇಳ್ತಾಳೆ, ಇಲ್ಲ ಅಮ್ಮ, ಆದರೂ ನೀನೇನೋ ಮುಚ್ಚಿಡ್ತಿದ್ಯಾ ಅಂತ ಅನಿಸ್ತು, ಅದಕ್ಕೆ ಕೇಳಿದೆ ಅಂತ ಹೇಳಿದಾಗ ಅಮ್ಮ ಹೇಳ್ತಾರೆ, ವೈಶು ನಿನಗೆ ಸ್ವಲ್ಪ ಆದರೂ ಕರುಣೆ ಇದೆಯಾ? ನೀನು ಹೇಗೋ ಮೊಸರನ್ನ ತಿನ್ಕೊಂಡು ಬಂದೆ ಹೊರಗಡೆ, ಆದರೆ ನಿನ್ನ ಅಮ್ಮ ಅಣ್ಣ ಏನೂ ತಿನ್ನಿಲ್ಲ. ಅಮ್ಮ ಹೊರಗಡೆಯಿಂದ ಬಂದಿದ್ದಾರೆ, ಸುಸ್ತಾಗುತ್ತೆ, ಅಮ್ಮನಿಗೂ ಸ್ವಲ್ಪ ಹೆಲ್ಪ್ ಮಾಡುವ ಅಂತ ಹೇಳಿ ನಿನಗೆ ಅನಿಸೋದೇ ಇಲ್ಲ ಅಲ್ವಾ ಅಂತ ಹೇಳಿದಾಗ ವೈಶು ಹೇಳ್ತಾಳೆ, ಅಮ್ಮ ಹಾಗೆಲ್ಲ ಅನಿಸದೆ ನನ್ನ ಮೈಯಲ್ಲಿ ಏನು ರೌಡಿ ರಕ್ತನ ಹರಿಯುತ್ತಿರೋದು, ನಿನ್ನ ರಕ್ತ ಅಮ್ಮ, ನಿನ್ನಂಥ ಒಳ್ಳೆಯವ್ರ ರಕ್ತ ನನ್ನ ಮೈಯಲ್ಲಿ ಹರಿತಿರ್ಬೇಕಾದ್ರೆ ನಾನು ಹೇಗೆ ಕೆಟ್ಟದಾಗಲಿ ಅಂತ ಬಯಸಬೇಕು? ನಿನ್ನಂಥ ಒಳ್ಳೆಯವಳಿಗೆ ನಾನು ಕೂಡ ಒಳ್ಳೆಯದೇ ಮಾಡುವುದಮ್ಮ ಅಂತ ಹೇಳಿದಾಗ ವಿಶ್ವನಮ್ಮ ಸರಿ ಹಾಗಾದರೆ ಫ್ರೆಶ್ ಆಗಿ ಬಾ ಹೋಗು ಅಂತ ಕಳಿಸಿಕೊಡ್ತಾರೆ. ಈ ಕಡೆ ರೌಡಿಗಳು ನನ್ನನ್ನು ಬಿಡಿಸಿ ವೀರಣ್ಣ, ನಿಮ್ಮಿಂದನೇ ಅಲ್ವಾ ನಾವು ಇಲ್ಲಿ ಕಂಬಿ ಒಳಗಡೆ ಬಂದಿದ್ದು ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಓ ಹಾಗಿದ್ರೆ ಏನು ಅಣ್ಣ ತಮ್ಮ ಸೇರ್ಕೊಂಡು ನಾಟಕ ಮಾಡ್ತಿದ್ದೀರಾ? ಓ ತಮ್ಮ ಕಾಪಾಡೋದಂತೆ, ಅಣ್ಣ ಡೀಲ್ ಕೊಡೋದಂತೆ, ಏನು ನಾಟಕ ಮಾಡ್ತಿದ್ದೀರಾ ಅಂತ ಹೇಳಿದಾಗ ವೇದ ಬಂದು, ನಿಜ ಹೇಳಿ ವಿಕ್ರಮ್, ಅವ್ರು ಹೇಳ್ತಾ ಇರೋದು ನಿಜನಾ? ನಿಮ್ಮಿಂದನೇ ನಾನು ಈ ರೀತಿಯಾಗಿ ನನಗೆ ಈ ರೀತಿಯಾಗಿರುವುದಾ ಅಂದರೆ ನೀವು ಇದೆಲ್ಲ ಬೇಕಂತಲೇ ಮಾಡಿದ್ದೀರಾ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಹ್ಞೂ ಮೇಡಮ್, ಇದು ಒಂದು ರೀತಿ ಹನಿ ಟ್ರ್ಯಾಪ್ ಮನಿ ಟ್ರ್ಯಾಪ್ ಅಂತ ಹೇಳ್ತಾರಲ್ಲ, ಇದು ಕೂಡ ಹಾಗೆ. ನೀವು ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ, ಒಂದು ಕಂಪ್ಲೇಂಟ್ ಬರ್ಕೊಡಿ ಮೇಡಮ್, ಇವರಿಗೆಲ್ಲ ಹೇಗೆ ಶಿಕ್ಷೆ ಕೊಡ್ತೀನಿ ನೋಡ್ತಾ ಇರಿ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಏಯ್ ನೀ ಸ್ವಲ್ಪ ಸುಮ್ಮನೆ ಇರು, ನೋಡ್ತಾ ಇರು, ಇನ್ನೊಂದು ದೀಪಾವಳಿ ಒಳಗಡೆ ನೀನು ನಾವೆಲ್ಲರೂ ಕೂಡ ಇದೇ ಸ್ಟೇಷನ್ನಲ್ಲಿ ಬಂದು ದೀಪಾವಳಿ ಸೆಲೆಬ್ರೇಟ್ ಮಾಡ್ತೀವಿ, ನೋಡ್ತಾ ಇರು. ವಿಶ್ವ ಹೇಳ್ತಾನೆ, ಆ ದೀಪಾವಳಿಯೇ ನಿಮಗೆ ಕೊನೆ ದೀಪಾವಳಿ ಆಗುತ್ತೆ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಚಾಲೆಂಜಾ ಅಂತ ಕೇಳಿದಾಗ ವಿಶ್ವ ಹೇಳ್ತಾನೆ, ಈ ಕಾಕಿ ಹಾಕ್ಕೊಂಡಿರುವ ನನಗೆ ಚಾಲೆಂಜ್ ಹಾಕ್ತಿದ್ದೀಯಾ, ಸವಾಲು ಹಾಕ್ತಿದ್ದೀನಿ ಕೇಳು, ನೆಕ್ಸ್ಟ್ ದೀಪಾವಳಿ ನೀ ಏನಾದ್ರು ನೀ ಹೇಳ್ದಾಗೆ ಮಾಡಿದರೆ ನೆಕ್ಸ್ಟ್ ದೀಪಾವಳಿನೇ ನಿಂಗೆ ಲಾಸ್ಟ್ ದೀಪಾವಳಿ ಬರ್ದಿಟ್ಕೋ, ಇದೇ ನಾನು ನಿನಗೆ ಹಾಕುವ ಚಾಲೆಂಜ್ ಅಂತ ಹೇಳಿದಾಗ ವಿಕ್ರಮ್ ನಗಾಡ್ತೆ, ಸರಿ ಹಾಗಾದರೆ ನೋಡಿಯೇ ಬಿಡೋಣ ಅಂತ ಹೇಳ್ತಾನೆ. ನಂತರ ವೇದ ಹೇಳ್ತಾರೆ, ಸರ್ ಪ್ಲೀಸ್ ಸರ್, ಇದೊಂದ್ಸಲ ಇವ್ರನ್ನ ಬಿಟ್ಬಿಡಿ ಅಂತ ಹೇಳಿದಾಗ ನಂತರ ವೇದ ವಿಕ್ರಮ್ನ ಹತ್ರ ಮತ್ತೆ ಕೇಳ್ತಾಳೆ, ಹೇಳು ವಿಕ್ರಮ್, ಇದಕ್ಕೆಲ್ಲ ನೀನೇ ಕಾರಣ ಹೌದಾ ಅಂತ ಕೇಳಿದಾಗ ವೀರ್ ಹೇಳ್ತಾನೆ, ಏಯ್ ಸುಮ್ಮನೆ ಇದರಲ್ಲಿ ಅವನದೇನೂ ತಪ್ಪಿಲ್ಲ, ನಾನೇ ಮಾಡಿದ್ದು ಹೌದು ಅಂತ ಹೇಳಿದಾಗ ವೀರ್ ಹತ್ರ ವಿಕ್ರಮ್ ಬಂದು ಯಾಕೋ ಹೀಗೆ ಮಾಡಿದೆ ಅಂತ ಹೇಳಿದಾಗ, ನಿನ್ನಿಂದ ಇವಳನ್ನು ದೂರ ಮಾಡೋದಕ್ಕೆ ನಾನು ಈ ರೀತಿ ಎಲ್ಲ ಮಾಡಿದೆ, ಹಾಗಂತೇಳಿ ಹೇಳಿ ಇವಳನ್ನು ಕೊಲೆ ಮಾಡೋದು ಅಂತೇಳಿ ಅಲ್ಲ, ಇವಳಿಂದ ನಿನ್ನ ನೆನಪುಗಳನ್ನೆಲ್ಲ ದೂರ ಮಾಡಬೇಕು, ಹಾಗೆ ನಿನ್ನಿಂದ ಇವಳ ನೆನಪುಗಳನ್ನು ದೂರ ಮಾಡಬೇಕು ಅಂತ ಹೇಳಿ ಈ ರೀತಿ ಮಾಡಿದೆ ಅಂತ ಹೇಳಿದಾಗ ವಿಕ್ರಮ್ಗೆ ತುಂಬಾ ಕೋಪ ಬರುತ್ತೆ. ಇಲ್ಲಿಗೆ ಇವತ್ತಿನ ಭಾಗ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋ.